Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಅಜಿತ್ ಭೂಮಿ ರೂಮಿಗೆ ಬಂದಾಗ ಅಜಿತ್ ಕೋಪ ಮಾಡ್ಕೊಂಡಿರೋದನ್ನ ನೋಡಿ ಭೂಮಿ, ನೀವೇನಕ್ಕೆ ಕೋಪ ಮಾಡ್ಕೊಂಡಿರ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ಇದಕ್ಕೆ ತಾನೇ ಅಂತ ರಿಂಗ್ ತೋರಿಸ್ತಾಳೆ. ಆಗ ಭೂಮಿ, ಅವ್ರಿದ್ ಮನ್ಸಲ್ಲೇ ಬೇರೆ ಯಾರನ್ನೂ ಬಿಟ್ಕೊಂಡಿಲ್ಲ, ಅವ್ರ ವಸ್ತುನ ಬೇರೆಯವ್ರಿಗೆ ಯಾರಿಗಾದ್ರೂ ಕೊಡ್ತೀರಾ ನೀವು ಅಂತ ಅಂತಾಳೆ. ಭೂಮಿ ರಿಂಗ್ ತೆಗಿತಾ, ಆ ಹುಡುಗಿ ಅದೃಷ್ಟ ಮಾಡಿಲ್ಲ ನಿಮ್ ಜೊತೆ ಇರಕ್ಕೆ ಅಂದಾಗ ಅವಾಗ ಅಜಿತ್, ಅವಳ ಜೊತೆ ಇರೋಕೆ ನಾನು ಅದೃಷ್ಟ ಮಾಡಿಲ್ಲ ಅಂತಾನೆ. ಪ್ರೀತಿಸಿ ಮದ್ವೆ ಆಗಿರೋರು 2 ತಿಂಗಳು ಕೂಡ ಜೊತೆಗಿರಲ್ಲ, ಆದ್ರೆ ನೀವು ಅವ್ರ ಜೊತೆಗಿಲ್ಲ ಅಂದ್ರೆ ಅವ್ರ ನೆನಪಲ್ಲೇ ಜೊತೆಗಿದ್ದೀರಾ, ನೀವು ತುಂಬಾ ಗ್ರೇಟ್ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಭೂಮಿ ರಿಂಗ್ ತೆಗಿಯೋದನ್ನ ನೋಡಿ, ತೆಗಿಯೋದೇನು ಬೇಡ, ನಿನ್ ಜೊತೆನೇ ಇರಲಿ ಅಂತಾಳೆ. ಅವಾಗ ನೀವು ಹೇಳ್ತಿದ್ದೀರಾ ಇದನ್ನ ಅಂದಾಗ, ಇವಾಗ ನಿನ್ ಕೈಯಲ್ಲಿ ರಿಂಗ್ ಇಲ್ಲ ಅನ್ನೋದನ್ನ ನೋಡಿದ್ರೆ ಮನೆಯವರೆಲ್ಲರಿಗೂ ಡೌಟ್ ಬರುತ್ತೆ. ಆಗ ಭೂಮಿ ಈ ಫೋಟೋನ ಏನ್ ಮಾಡೋದು ಅಂದಾಗ ಅಜಿತ್ ಗೋಡೆಗೆ ನೇತಾಕ್ತಾನೆ. ನೀ ಇರೋಷ್ಟು ದಿನ ಇಲ್ಲೇ ಇರ್ಲಿ ಬಿಡು ಅಂತ ಹೇಳ್ತಾನೆ. ಆಗ ಅಜಿತ್, ನಮ್ ಕಾಂಟ್ರಾಕ್ಟ್ ಮುಗ್ದಾದ್ಮೇಲೆ ನೀನು ಆ ರಿಂಗ ನನಗೆ ವಾಪಸ್ ಕೊಡ್ಬೇಕು, ದಪ್ಪ ಆಗಿದ್ದೀನಿ, ರಿಂಗ್ ಬರ್ತಾ ಇಲ್ಲ ಅಂತ ಏನು ಸುಳ್ಳು ಹೇಳೋ ಹಾಗಿಲ್ಲ ಅಂತಾನೆ. ಆವಾಗ ಭೂಮಿ, ನಾನು ಬೇರೆಯವ್ರ ವಸ್ತುನ ಕನ್ಸಲ್ಲೂ ಆಸೆ ಪಡಲ್ಲ, ನಿಮ್ಮ ವಸ್ತುನ ನಿಮಗೆ ಕೊಟ್ಟೆ ಕೊಡ್ತೀನಿ, ಈ ರಿಂಗ್ನ ನಿಮಗೆ ವಾಪಸ್ ಕೊಟ್ಟೆ ಕೊಡ್ತೀನಿ ಅಂತಾಳೆ. ತಿರುಗ್ ಬೆಳಗ್ಗೆ ಎಲ್ಲರೂ ಸೇರಿರ್ತಾರೆ. ಆವಾಗ ಅಜ್ಜಿ ಸಂಗೀತ ನಮ್ಮನ್ನೆಲ್ಲ ಯಾಕೆ ಸೇರಿಸಿದಾಳೆ ಅಂತ ಕೇಳಿದಾಗ, ಏನೋ ಗೊತ್ತಿಲ್ಲ ಅತ್ತೆ, ಅವಳೇ ಬಂದು ಹೇಳ್ತಾಳೆ ಬಿಡಿ ಅಂತಂದಾಗ ಅಲ್ಲಿ ಸಂಗೀತ ಬ್ಯಾಗ್ ತಗೊಂಬಂದು ಅವಳ ಮಗಳು ಮುಂದೆ ಬ್ಯಾಗ್ ಬಿಸಾಕ್ತಾಳೆ. ಅಮ್ಮ, ಇದು ನನ್ನ ಬ್ಯಾಗು, ನನ್ನ ಬ್ಯಾಗ್ ಅಮ್ಮ ತಗೊಂಬಂದಿದೀಯಾ ಅಂತಂದಾಗ, ಇದರಲ್ಲಿ ನಿನ್ ಬಟ್ಟೆ ಬರೆ ಎಲ್ಲ ಇದೆ, ನಾನೇನ್ ಟ್ರಿಪ್ ಹೋಗ್ತಾ ಇಲ್ಲ ಅಮ್ಮ, ಏನಕ್ಕಮ್ಮ ಜೋಡ್ಸ್ಕೊಂಬಂದಿದೀಯಾ ಬಟ್ಟೆನ ಅಂತ. ಆಗ ಸಂಗೀತ, ತವ್ರ ಮನೆಗೆ ಬಂದ ಹೆಣ್ಮಕ್ಳು ಟ್ರಿಪ್ಪಿಗೆ ಬಂದ ಹಾಗೆ ಬರಬೇಕು, ಇಲ್ಲೇ ಬಂದು ಜಾಂಡ ಊರ್ಬಾರ್ದು ಅಂದಾಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಅಂದ್ರೆ ಇವಾಗ ಅಪ್ಪು ಮನೆ ಬಿಟ್ಟು ಹೋಗ್ಬೇಕಾ ಅಂತಾಳೆ. ಆಗ ಅಪ್ಪು ನಾನು ಹೋಗಲ್ಲ ಅಂತಾಳೆ. ಆಗ ಸಂಗೀತ ಯಾಕೆ ಹೋಗಲ್ಲ ನೀನು, ಹೋಗ್ಲೇಬೇಕು ಅಂತಾಳೆ. ಆಗ ಅಜಿತ್ ತಂದೆ, ನಾನ್ ಕಳ್ಸಲ್ಲ ಸಂಗೀತ, ಇವಳು ಇಲ್ಲೇ ಇದ್ರೆ ಯಾರಿಗೆ ಏನ್ ತೊಂದ್ರೆ ಆಗುತ್ತೆ ಅಂತಾನೆ. ಆಗ ಸಂಗೀತ, ಯಾರಿಗೂ ಸಮಸ್ಯೆ ಅಲ್ಲ, ನಿಮ್ ಮಗಳಿಗೆ ಸಮಸ್ಯೆ, ಇವಳ ಜೀವನನ ಇವಳೇ ಹಾಳು ಮಾಡ್ಕೊಂತ ಇದ್ದಾಳೆ. ಮಕ್ಳು ತಪ್ಪು ಮಾಡಿದಾಗ ತಂದೆ ತಾಯಿ ಆದ ನಾವು ತಿದ್ದಿ ಬುದ್ಧಿ ಹೇಳ್ಬೇಕು. ಅಲ್ಲ ರೀ, ನಾವ್ ಎಷ್ಟು ವರ್ಷ ಆಯ್ತು ಮದುವೆ ಆಗಿ, ನಾವ್ ಎಷ್ಟು ಸಲ ಜಗಳ ಆಡಿಲ್ಲ, ಅದಕ್ಕೆಲ್ಲ ನಾನು ಗಂಡು ಮನೆ ಬಿಟ್ಟು ತವ್ರ ಮನೆಗೆ ಸೇರಿದ್ರೆ ನಾವ್ ಇಷ್ಟು ವರ್ಷ ಜೊತೆಯಾಗಿರ್ತಿದ್ವಾ ಅಂತಾಳೆ. ಆಗ ಅವರಮ್ಮ, ನೀನ್ ಹೆತ್ತು ಮಗಳು ಅಲ್ಲಿ ಪಡಬಾರ್ದು ಕಷ್ಟಪಟ್ಟಿದ್ದಾಳೆ, ನಿಲ್ಲು ಅವಳಿಗೆ ನೆಲೆ ಇಲ್ಲ ಅಂದ್ರೆ ಎಲ್ಲಿಗೆ ಅಂತ ಹೋಗ್ಬೇಕು ಅಂತ ಹೇಳ್ತಾಳೆ. ಆಗ ಸಂಗೀತ, ಅಮ್ಮ ನೀನ್ ಈ ತರ ಎಲ್ಲ ಮಾತಾಡಬಾರ್ದು, ಮದ್ವೆಗಿಂತ ಮುಂಚೆ ಎಲ್ಲರೂ ದೀರ್ಘಾಯುಷ್ಮಾನ್ ಭವ ಅಂತಾರೆ, ಮದ್ವೆ ಆದ್ಮೇಲೆ ದೀರ್ಘ ಸುಮಂಗಲಿ ಭವ ಅಂತಾರೆ. ತಾಳಿ ಅನ್ನೋದು ಆಭರಣದ ವಸ್ತು ಅಲ್ಲಮ್ಮ, ಅದಕ್ಕೂ ಅನ್ನೋದು ಬೆಲೆ ಇದೆ ಅಂತಾಳೆ ಸಂಗೀತ. ಆಗ ಸಂಗೀತ ಅಪ್ಪುಗೆ ಕೈ ಮುಗ್ದು, ಅಮ್ಮ ತಾಯಿ ಇಲ್ಲಿರೋದ್ ನೀನ್ ಇಷ್ಟು ದಿನ ಇದ್ದಿದ್ ಸಾಕು, ನೀನ್ ಏನೇನ್ ಗನಂದಾರಿ ಕೆಲಸ ಮಾಡಿದ್ಯಾ ಅದೆಲ್ಲ ನನಗೆ ಗೊತ್ತು ಅಂತಾಳೆ. ನಾಳೆ ದಿನ ಅಂಜುನು ಮದ್ವೆಯಾಗಿ ಹೋಗ್ತಾಳೆ. ಅವಾಗ ಅಪೇಕ್ಷೆಗೆ ಗಂಡ ಬಿಟ್ಟಿರೋ ಹೆಣ್ಣು ಅಂತ ಅನ್ನಿಸ್ಕೋಬೇಕಾ, ಇದೆಲ್ಲ ಬೇಡ, ಇವಳು ಮನೆ ಬಿಟ್ಟು ಹೋಗ್ಲೇಬೇಕು, ಗಂಡ ಮನೆ ಸೇರ್ಲೇಬೇಕು, ಇದು ನನ್ನ ನಿರ್ಧಾರ, ನನ್ನ ಮಾತಿನ ಮೇಲೆ ನಿಮಗೆ ಗೌರವವಿದ್ರೆ ಇದ್ ಮಾತು ನಡ್ಸ್ಕೊಡಿ ಅಂತ ಕೇಳ್ತಾಳೆ. ಅಪ್ಪು ಹತ್ರ ಹೋಗಿ, ನಿಮ್ಮಮ್ಮ ಇಷ್ಟು ದಿನ ಇಷ್ಟೊಂದು ಕೋಪ ಮಾಡ್ಕೊಂಡು ರೇಗಾಡಿದ್ ನಾನು ನೋಡೇ ಇಲ್ಲ, ಅವಳಿಗೆ ನಾನು ಮಾತಾಡೋಕ್ಕೂ ಆಗಲ್ಲ ಅಂತ ಅಂತಾನೆ. ಆವಾಗ ನಿನಗೆ ಎಣ್ಣೆ ಶತ್ರು ಅಂತ ಪ್ರೂವ್ ಆಯ್ತು ಅಂತ ದೇವಯಾನಿ ಹೇಳ್ತಾಳೆ. ಎಲ್ಲರೂ ಅವಳ ಮುಖನೇ ನೋಡುವಾಗ ಅದನ್ನ ನಾನು ಅವ್ರ ಅತ್ತೆಗೆ ಹೇಳಿದ್ದು, ಅವ್ರ ಅತ್ತೆ ಅವಳಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂತ ನಾನು ಅನುಭವಿಸಬಲ್ಲೆ. ಆಗ ಅಪೇಕ್ಷೆ, ಯಾರು ನೊಂದ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ತೊಲಗ್ಬೇಕು ತಾನೇ, ತೊಲಗ್ತೀನಿ ಅಂತಾಳೆ.
ಆಗ ಎಲ್ಲರೂ ಶಾಕ್ ಆಗ್ತಾರೆ. ಅಪ್ಪು, ನಿನಗೆ ತೊಂದರೆ ಆಗದೆ ಇರೋ ಥರ ನಾನು ನೋಡ್ಕೊತೀನಿ, ನಿನಗೆ ತಿಂಗಳ ತಿಂಗಳ ಅಮೌಂಟ್ ಕಳಿಸ್ತಾ ಇರ್ತೀನಿ ಅಂತಾನೆ. ಸಂಗೀತ, ಸಾಕು ಸುಮ್ಮನೆ ಇರಿ, ಅವಳು ಕೆಟ್ಟೋಗಕ್ಕೆ ನೀವೇ ಕಾರಣ ಅಂತಾಳೆ. ಗಂಡು ಮನೆಯಲ್ಲಿ ಗಂಜಿನೋ ಅಂಬ್ಲಿನೋ ಕುಡ್ಕೊಂಡು ಅಲ್ಲೇ ಬಿದ್ದಿರಲಿ, ನೀವು ಅಕೌಂಟಿಗೆ ದುಡ್ಡು ಕಳಿಸಿ ಕೊಪ್ಪು ಜಾಸ್ತಿ ಮಾಡಿಸ್ಬಿಡ್ರಿ ಅಂತಾಳೆ. ಅವಾಗ ಸಂಗೀತ ಅಂತಂದಾಗ, ರೀ ನೀವು ಸುಮ್ಮನೆ ಇರಿ ಅಂತಾಳೆ. ಆಗ ಅಪೇಕ್ಷಾ ಬ್ಯಾಗ್ ತಗೊಂಡು ಮನೆ ಬಿಟ್ಟು ಹೊರಡುವಾಗ ಭೂಮಿ ನಿಂತ್ಕೊಳ್ಳಿ ಅಂತ ಅಂತಾಳೆ. ನಾನು ಈ ಮನೆ ಸೊಸೆಯಾಗಿ ಮಾತಾಡ್ತಾ ಇದ್ದೀನಿ, ನೀವು ಈ ಮನೆ ಮುತ್ತೈದೆ, ಮುತ್ತೈದೆ ಹಾಗೆ ಹೋಗ್ಬೇಕು, ಅದೇ ಚಂದ ಅಂತಾಳೆ. ಆಗ ಭೂಮಿ ಅಪೇಕ್ಷನ ಕೂರಿಸ್ಬಿಟ್ಟು ಅರ್ಶಿನ ಕುಂಕುಮ ಕೊಟ್ಟು ಬಾಗಿಣ ಕೊಡ್ತಾಳೆ. ಆಗ ಅಪೇಕ್ಷ ನಾನು ಹೋಗೋದನ್ನೇ ಕಾಯ್ತಾ ಇದ್ದಿಲ್ಲ ಅಂತಂದಾಗ, ಹಾಗಲ್ಲ ಅಂದಾಗ ಅಜಿತ್ ಭೂಮಿ ಅಂತಾನೆ. ಆಗ ಅಪೇಕ್ಷ ಅಜಿತ್ ಹತ್ರ ಹೋಗಿ ತಪ್ಕೊಂತಾಳೆ. ಮತ್ತೆ ಅಪೇಕ್ಷ ನಿನ್ಗೂ ಖುಷಿಯಾಗಿರುತ್ತಲ್ಲ ಅಂತ ಅಂದಾಗ ಅಜಿತ್, ಅಮ್ಮ ಈ ಟೈಮಲ್ಲಿ ನಿರ್ಧಾರ ತಗೊಂಡಿದ್ದು ನಿನ್ನ ಒಳ್ಳೇದಕ್ಕೋಸ್ಕರ, ಅದು ನಿನ್ಗೆ ಈಗ ಬೇಜಾರಾಗಿದೆ, ನಿನ್ ಮುಂದಿನ ದಿನ ಎಲ್ಲ ಚೆನ್ನಾಗಿರುತ್ತೆ, ನಿನ್ಗೆ ಏನೇ ಕಷ್ಟ ಬಂದ್ರು ನಿನ್ನ ಒಡ ಹುಟ್ಟಿದ ತಮ್ಮ ನಿನ್ ಜೊತೆ ಯಾವಾಗ್ಲೂ ಇರ್ತಾನೆ ಅಂತಾನೆ. ಆಗ ಅಜಿತ್ ಹೋಗಿ ಅಪ್ಪ ಅಮ್ಮನ ಆಶೀರ್ವಾದ ತಗೋ ಅಂದಾಗ ತಗೊಂಡು ನಿನ್ ಒಂದು ತುತ್ತು ಅನ್ನಕ್ಕೆ ನಿನಗೆ ಭಾರ ಆದ್ನಮ್ಮ ಅಂತಾಳೆ. ಮುಂದಿನ ಸಂಚಿಕೆಯಲ್ಲಿ ಶ್ರವಣ್ ಅಪ್ಪುನ ಕರ್ಕೊಂಡು ಮನೆ ಬಿಟ್ಟು ಬರಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.